ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, Rahul Gandhi ಅವರ ದ್ವಿಪೌರತ್ವದ ವಿಚಾರ ಬಹಳ ದಿನಗಳಿಂದಲೂ ಚರ್ಚೆ ಇದೆ. ಕೋರ್ಟ್ ಕೂಡ ಸರ್ಕಾರಕ್ಕೆ ಚಾಟಿ ಬೀಸಿತ್ತು. Rahul Gandhi ಅವರ ಈ ಒಂದು ದ್ವಿಪೌರತ್ವದ ಸ್ಟೇಟಸ್ ಏನು ಅನ್ನೋದರ ಕಂಪ್ಲೀಟ್ ಮಾಹಿತಿಯನ್ನು ಕೋರ್ಟ್ಗೆ ಆದಷ್ಟು ಬೇಗ ಕೊಡಬೇಕು ಅಂತ ಗೃಹ ಇಲಾಖೆಗೆ ಅಲಹಾಬಾದ್ ಹೈಕೋರ್ಟ್ ಸೂಚನೆಯನ್ನು ಕೊಟ್ಟಿತ್ತು. ಅದರ ಬೆನ್ನಲ್ಲೇ ಈಗ ಈ ಒಂದು ಕೇಸ್ಗೆ ಮಹತ್ವದ ಟ್ವಿಸ್ಟ್ ಪಡೆದುಕೊಂಡಿದೆ ಮತ್ತು ಈ ಕೇಸ್ಗೆ ಈಗ ಮತ್ತೆ ಮರುಜೀವ ಬಂದಿದೆ. ಅದಕ್ಕೆ ಕಾರಣ ಇಂಗ್ಲೆಂಡ್ ಅಂದರೆ ಬ್ರಿಟನ್ನಿಂದ ಬಂದಿರುವಂತಹ ಕೆಲವು ಡಾಕ್ಯುಮೆಂಟ್ಗಳು. ಹೀಗಾಗಿ ಈ ಕೇಸ್ ಈಗ ಮತ್ತಷ್ಟು ಇಂಟ್ರೆಸ್ಟಿಂಗ್ ಆಗ್ತಾ ಇದೆ. ಹಾಗಾದರೆ Rahul Gandhi ಅವರ ದ್ವಿಪೌರತ್ವದ ವಿಚಾರವಾಗಿ ಆಗಿರುವಂತಹ ಮಹತ್ವದ ಬೆಳವಣಿಗೆಗಳು ಏನು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಒಂದು ಕೇಸ್ ನಡೀತಾ ಇದೆ. ಅದು ಕರ್ನಾಟಕ ಮೂಲದ ವಕೀಲರಾಗಿರುವಂತಹ ವಿಘ್ನೇಶ್ ಶಶಿರವರು ಹಾಕಿರುವಂತಹ ಪಿಟಿಷನ್. ಅದು Rahul Gandhi ಅವರು ಇಂಗ್ಲೆಂಡ್ನಲ್ಲಿ ಅಂದರೆ ಬ್ರಿಟನ್ನಲ್ಲಿ ಅವರು ಪೌರತ್ವವನ್ನು ಹೊಂದಿದ್ದಾರೆ. ಆ ಒಂದು ಪೌರತ್ವ ಹೊಂದಿರುವವರು ಭಾರತದ ಪೌರತ್ವವನ್ನು ಹೊಂದಿರೋದಕ್ಕೆ ಸಾಧ್ಯ ಆಗೋದಿಲ್ಲ ನಮ್ಮ ಕಾನೂನಿನ ಪ್ರಕಾರ. ಹಾಗಾಗಿ ಕೂಡಲೇ Rahul Gandhi ಅವರ ಭಾರತದ ಪೌರತ್ವವನ್ನು ರದ್ದು ಮಾಡಬೇಕು ಮತ್ತು ಅವರ ಸಂಸದರ ಸ್ಥಾನವನ್ನು ಕೂಡ ರದ್ದುಗೊಳಿಸಬೇಕು ಅನ್ನುವಂತಹ ಒಂದು ಪಿಟಿಷನ್ ಅನ್ನು ಹಾಕಿದ್ರು. ಆನಂತರದಲ್ಲಿ ಇದೇ ವಿಚಾರವಾಗಿ ಬಹಳ ದಿನಗಳಿಂದಲೂ ಸುಬ್ರಹ್ಮಣ್ಯನ್ ಸ್ವಾಮಿಯವರು ದೆಹಲಿ ಹೈಕೋರ್ಟ್ನಲ್ಲಿ ಒಂದು ಪಿಟಿಷನ್ ಹಾಕಿದ್ದಾರೆ. ಈ ಎರಡು ಕೇಸ್ಗಳು ನಡೀತಾ ಇರಬೇಕಾದ್ರೆ ದೆಹಲಿ ಹೈಕೋರ್ಟ್ ಸರ್ಕಾರಕ್ಕೆ ಅಂದರೆ ಕೇಂದ್ರ ಸರ್ಕಾರಕ್ಕೆ ಒಂದು ಸೂಚನೆಯನ್ನು ಕೊಟ್ಟಿತ್ತು, ಆದಷ್ಟು ಬೇಗ ಈ ಒಂದು ಹಂತ ಯಾವ ರೀತಿಯಾಗಿದೆ, ನೀವು ಇದರ ಬಗ್ಗೆ ಏನು ಕ್ರಮವನ್ನು ಕೈಗೊಂಡಿದ್ದೀರಿ ಅನ್ನೋದರ ರಿಪೋರ್ಟ್ ಕೊಡಬೇಕು ಅಂತ. ಆಗ ಸರ್ಕಾರ ಹೇಳಿತ್ತು, ಗೃಹ ಇಲಾಖೆ ಈ ಬಗ್ಗೆ CBI ತನಿಖೆ ಕೂಡ ನಡೀತಾ ಇದೆ ಅನ್ನುವಂತಹ ಒಂದು ರಿಪೋರ್ಟನ್ನು ಕೊಟ್ಟಿತ್ತು. ಈಗ ಗೆಳೆಯರೆ, ಈ ಒಂದು ಕೇಸ್ಗೆ ಮತ್ತೆ ಜೀವ ಬಂದಿದೆ. ಅದಕ್ಕೆ ಕಾರಣ ವಿಘ್ನೇಶ್ ಶಶಿರವರು ಮತ್ತೆ ಈಗ ರಿವ್ಯೂ ಪಿಟೇಷನ್ ಅನ್ನು ಹಾಕಿದ್ದಾರೆ. ರಿವ್ಯೂ ಪಿಟೇಷನ್ ಅಂದರೆ ಏನು ಅಂತ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಈ ಹಿಂದೆ ಹಾಕಿದ್ರಲ್ಲ ಪಿಟೇಷನ್ನು, ಆ ಒಂದು ಪಿಟೇಷನ್ನ ವಿಚಾರವಾಗಿ ಅಲಹಾಬಾದ್ ಹೈಕೋರ್ಟ್ ಸರ್ಕಾರಕ್ಕೆ ಒಂದು ಸೂಚನೆಯನ್ನು ಕೊಟ್ಟಿತ್ತು. ಏನು ಸೂಚನೆ ಅಂದರೆ, Rahul Gandhi ಅವರ ಈ ಒಂದು ಭಾರತೀಯ ಪೌರತ್ವದ ವಿಚಾರ ಮತ್ತು ಬ್ರಿಟನ್ ಪೌರತ್ವದ ವಿಚಾರ ಏನಿದೆ, ಬ್ರಿಟನ್ನಲ್ಲಿ ಅವರು ಪೌರತ್ವವನ್ನು ಹೊಂದಿದ್ದಾರಾ ಅನ್ನೋದರ ಸ್ಟೇಟಸ್ಸನ್ನು ನಮಗೆ ನೀವು ಕೊಡಬೇಕು ಅಂತ ಮೇ 14, 2025ರಂದು ಸೂಚನೆಯನ್ನು ಕೊಟ್ಟಿತ್ತು. ಆಗ ಸರ್ಕಾರ ಇಲ್ಲ, ಈ ಬಗ್ಗೆ ತನಿಖೆ ನಡೀತಾ ಇದೆ, ತನಿಖೆಯ ನಂತರ ನಾವು ನಿಮಗೆ ಸ್ಟೇಟಸ್ಸನ್ನು ತಿಳಿಸ್ತೀವಿ ಅಂತ ಹೇಳಿದರು. ಆ ನಂತರ ಈ ಒಂದು ಕೇಸ್ ಅಲ್ಲಿಗೆ ಸ್ಟಾಪ್ ಆಗಿತ್ತು, ಮುಂದೆ ಯಾವುದೇ ಬೆಳವಣಿಗೆಗಳು ಆಗಿರಲಿಲ್ಲ. ಈಗ ಗೆಳೆಯರೆ, ಹೊಸದಾಗಿರುವಂತಹ ಸಾಕ್ಷಿಗಳನ್ನು ವಿಘ್ನೇಶ್ ಶಿಶಿರ್ ಅವರು ಕಲೆಕ್ಟ್ ಮಾಡಿಕೊಂಡಿದ್ದಾರೆ. ಆ ಒಂದು ಸಾಕ್ಷಿಯ ವಿಚಾರವಾಗಿ ಮತ್ತೊಂದು ರಿವ್ಯೂ ಪಿಟಿಷನ್ ಅನ್ನು ಹಾಕಿದ್ದಾರೆ. ಅಂದ್ರೆ ಗೆಳೆಯರೆ, ರಿವ್ಯೂ ಪಿಟಿಷನ್ ಅಂದ್ರೆ ಈಗ ಆಲ್ರೆಡಿ ಇರುವಂತಹ ಪಿಟಿಷನ್ ಬಗ್ಗೆ ಮತ್ತೆ ಈಗ ಒಂದಷ್ಟು ದಾಖಲೆಗಳು ನಮಗೆ ಸಿಕ್ಕಿವೆ, ಹಾಗಾಗಿ ಇದನ್ನ ನೀವು ರಿವ್ಯೂ ಮಾಡಬೇಕು ಅನ್ನುವಂತಹ ಒಂದು ಸಿಂಪಲ್ ಆಗಿರುವಂತಹ ಪಿಟಿಷನ್. ಆದರೆ ಗೆಳೆಯರೆ, ಈ ಒಂದು ಕೇಸ್ ಈಗ ಇದೇ ಪಿಟಿಷನ್ನಿಂದ ಬಹಳ ಅಂದರೆ ಬಹಳ ಮಹತ್ವ ಪಡೆದುಕೊಳ್ತಾ ಇದೆ. ಕಾರಣ ಇಷ್ಟೇ ಗೆಳೆಯರೆ, Rahul Gandhi ಬ್ರಿಟನ್ನಲ್ಲಿ ಪೌರತ್ವವನ್ನು ಹೊಂದಿದ್ದಾರೆ ಅಂತ ಹೇಳೋದಕ್ಕೆ ಒಂದಷ್ಟು ಮಹತ್ವದ ಸಾಕ್ಷಿಗಳನ್ನು ಶಿಶಿರ್ ವಿಘ್ನೇಶ್ ಅವರು, ಅಂದರೆ ವಿಘ್ನೇಶ್ ಶಿಶಿರ್ ಅವರು ಈಗ ಅದನ್ನು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಅದರಲ್ಲಿ ಕೆಲವೊಂದಿಷ್ಟು ವಿಡಿಯೋ ಡಾಕ್ಯುಮೆಂಟ್ಗಳು ಕೂಡ ಇವೆ. ಅದರ ಜೊತೆಗೆ Rahul Gandhi ಅವರ ಬ್ರಿಟನ್ ಪಾಸ್ಪೋರ್ಟ್ ಕೂಡ ಇದೆ ಅನ್ನುವಂತಹ ವಿಚಾರ ಈಗ ಬಹಳ ಅಂದರೆ ಬಹಳ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡ್ತಾ ಇದೆ. ಒಂದು ಕಡೆ ಈ ರೀತಿಯಾಗಿರುವಂತಹ ಬೆಳವಣಿಗೆ ಆಗ್ತಾ ಇದ್ದರೆ, ಮತ್ತೊಂದು ಕಡೆ ಇದೇ ಮೊದಲ ಬಾರಿಗೆ ಕೇಂದ್ರ ಸರ್ಕಾರ ಬ್ರಿಟನ್ಗೆ ಅಧಿಕೃತವಾಗಿರುವಂತಹ ಪತ್ರವನ್ನು ಬರೆದಿದೆ. ಈ ಹಿಂದೆ ಪತ್ರ ಅದ್ಯಾವುದು ಕೂಡ ಆಗಿರಲಿಲ್ಲ. ಯಾಕೆಂದರೆ CBI enquiry ನಡೀತಾ ಇತ್ತು. ಆ ಎನ್ಕ್ವೈರಿ ಅಧಿಕಾರಿಗಳು ಅಥವಾ ತನಿಖಾಧಿಕಾರಿಗಳು ಅದೆಲ್ಲವನ್ನ ನೋಡಿಕೊಳ್ತಾ ಇದ್ರು. ಆದರೆ ಈಗ ಕೇಂದ್ರ ಗೃಹ ಇಲಾಖೆಯಿಂದ ಬ್ರಿಟನ್ಗೆ ಅಧಿಕೃತವಾಗಿರುವಂತಹ ಪತ್ರ ಹೋಗಿದೆ. Rahul Gandhi ನಿಮ್ಮಲ್ಲಿ ಪೌರತ್ವವನ್ನು ಹೊಂದಿದ್ದಾರಾ, ಆ ವಿಚಾರವಾಗಿ ಅದರ ಬಗ್ಗೆ ಕೂಡಲೇ ನೀವು ನಮಗೆ ಈ ಒಂದು ಸ್ಟೇಟಸ್ಸನ್ನು ತಿಳಿಸಬೇಕು ಅಂತ ಈಗ ಅಧಿಕೃತವಾಗಿ ಕೇಂದ್ರ ಇಲಾಖೆಯಿಂದ ಬ್ರಿಟನ್ ಸರ್ಕಾರಕ್ಕೆ ಪತ್ರ ಹೋಗಿದೆ. ಗೆಳೆಯರೆ, ಒಂದು ದೇಶದ ಸರ್ಕಾರ ಯಾರದ್ದೇ ಒಂದು ಪೌರತ್ವದ ವಿಚಾರವನ್ನು ಕೇಳಿದಾಗ ಆ ಇನ್ನೊಂದು ದೇಶ ಆದಷ್ಟು ಬೇಗ ಸ್ಪಂದನೆ ಮಾಡಬೇಕಾಗತ್ತೆ. ಸೊ ಈಗ Rahul Gandhi ಅವರ ಪೌರತ್ವದ ವಿಚಾರ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಒಂದು ವೇಳೆ ಗೆಳೆಯರೆ, Rahul Gandhi ಅವರು ಬ್ರಿಟನ್ನಲ್ಲಿ ಪೌರತ್ವವನ್ನು ಹೊಂದಿದ್ದರು ಅನ್ನೋದು ಪ್ರೂವ್ ಆಗಿಬಿಟ್ರೆ Rahul Gandhi ಅವರು ತಮ್ಮ ಸಂಸದ ಸ್ಥಾನವನ್ನು ಕೂಡ ಕಳೆದುಕೊಳ್ತಾರೆ ಮತ್ತು ಈಗ ಲೀಡರ್ ಆಫ್ ಅಪೋಸಿಷನ್ LOP ಏನಿದೆಯಲ್ಲ ಅದನ್ನು ಕೂಡ ಕಳೆದುಕೊಳ್ತಾರೆ. ಯಾಕೆ ಅಂತ ಹೇಳಿಬಿಡ್ತೀನಿ ಗೆಳೆಯರೆ, ಭಾರತದ ಸಂವಿಧಾನದ ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿ ಭಾರತದವರಾಗಿದ್ದರೂ ಕೂಡ ಅವರು ಬೇರೆ ದೇಶದ ಪೌರತ್ವವನ್ನು ಪಡೆದ ಕ್ಷಣದಿಂದ ಅವರು ಭಾರತದ ಪೌರತ್ವವನ್ನು ಕಳೆದುಕೊಳ್ತಾರೆ. ಮತ್ತೆ ಅವರು ಭಾರತದ ಪೌರತ್ವ ಬೇಕು ಅಂದಾಗ ಮತ್ತೆ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಅರ್ಜಿಯನ್ನು ಸಲ್ಲಿಸಿ ಆ ದೇಶದ ಪೌರತ್ವವನ್ನು ಬಿಟ್ಟು ಭಾರತದ ಪೌರತ್ವವನ್ನು ಅವರು ಇಲ್ಲಿ ಪಡೆಯಬೇಕಾಗತ್ತೆ. ಕೆಲವೊಂದು ದೇಶಗಳಲ್ಲಿ ದ್ವಿಪೌರತ್ವ ಇದೆ, ಆದರೆ ನಮ್ಮ ದೇಶದಲ್ಲಿ ಹಾಗಿಲ್ಲ. ನಮ್ಮ ದೇಶದಲ್ಲಿರೋದು ಏಕಪೌರತ್ವದ ಸಂವಿಧಾನ. ಸೊ ಹಾಗಾಗಿ Rahul Gandhi ಅವರಿಗೆ ಈಗ ಸಂಕಷ್ಟ ಎದುರಾಗಿದೆ ಅಂದರೂ ಕೂಡ ತಪ್ಪಾಗೋದಿಲ್ಲ. ಇನ್ನು ವಿಘ್ನೇಶ್ ಶಿಶಿರ್ ಅವರು ಯಾವ್ಯಾವ ದಾಖಲೆಗಳನ್ನು ಕೊಟ್ಟಿದ್ದಾರೆ ಅನ್ನೋದು ಕೂಡ ಈಗ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸ್ವತಃ ಅವರೇ ಹೇಳಿಕೊಂಡಿರುವ ಹಾಗೆ ಒಂದಷ್ಟು ಪಾಸ್ಪೋರ್ಟ್ ದಾಖಲೆ, ಆನಂತರ ವೀಸಾ ದಾಖಲೆಗಳು ಮತ್ತು Rahul Gandhi ಅವರು ಬ್ರಿಟನ್ನಲ್ಲಿ ತಮಗೆ ತಾವೇ ಘೋಷಿಸಿಕೊಂಡ ಹಾಗೆ ನಾನು ಬ್ರಿಟನ್ನ ಪ್ರಜೆ ಅಂತ ಹೇಳಿ ಅಲ್ಲಿ ಒಂದು ಕಂಪನಿಯನ್ನು ಓಪನ್ ಮಾಡಿದ್ರಲ್ಲ, ಆ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ನಾನೇ ಅಂತ ಹೇಳ್ಕೊಳ್ಳೋದಕ್ಕೆ ಅಲ್ಲಿಯ ಕಾನೂನಿನ ಪ್ರಕಾರ ಅಲ್ಲಿಯ ಪ್ರಜೆಗಳು ಮಾತ್ರ ಕಂಪನಿ ಅಥವಾ ಅಲ್ಲಿ ಒಂದು ತಮ್ಮ ಸಂಸ್ಥೆಯನ್ನು ಶುರು ಮಾಡಬಹುದು. ಆದರೆ Rahul Gandhi ಭಾರತದ ಪ್ರಜೆ, ಅಲ್ಲಿ ಹೇಗೆ ಸಂಸ್ಥೆಯನ್ನು ಶುರು ಮಾಡಿದ್ರು ಅನ್ನುವಂತಹ ಪ್ರಶ್ನೆಯೂ ಕೂಡ ಇದೆ. ಇದೇ ವಿಚಾರವಾಗಿ ಈಗ ಅಲಹಾಬಾದ್ ಹೈಕೋರ್ಟ್ನಲ್ಲಿ ರಿವ್ಯೂ ಪಿಟೇಷನ್ ಮತ್ತೆ ದಾಖಲಾಗಿದೆ. ರಿವ್ಯೂ ಪಿಟೇಷನ್ ಆದ ನಂತರ, ಅದು ಹಿಯರಿಂಗ್ ಬಂದ ನಂತರ ಸರ್ಕಾರಕ್ಕೆ ಯಾವ್ಯಾವ ರೀತಿಯಾಗಿ ಕೋರ್ಟ್ ಸೂಚನೆ ಕೊಡತ್ತೆ ಅನ್ನೋದು ಕಾದು ನೋಡಬೇಕು ಗೆಳೆಯರೆ. ಒಂದು ವೇಳೆ ಏನಾದರೂ Rahul Gandhi ದ್ವಿಪೌರತ್ವ ಹೊಂದಿದ್ದು ನಿಜವೇ ಆದಲ್ಲಿ ಅದು ಯಾವ ಸಮಯದಲ್ಲಿ ಹೊಂದಿದ್ರು ಮತ್ತು ಅವರ ದ್ವಿಪೌರತ್ವ ಅಂದರೆ ಅವರ ಬ್ರಿಟನ್ ಪೌರತ್ವ ಯಾವಾಗ ಕ್ಯಾನ್ಸಲ್ ಆಯಿತು, ಇವೆಲ್ಲವೂ ಕೂಡ ಈಗ ಬೆಳಕಿಗೆ ಬರಬೇಕಾಗತ್ತೆ. ಕೋರ್ಟ್ ಕೂಡ ಇದನ್ನೇ ಕೇಳಿದೆ. ದೆಹಲಿ ಹೈಕೋರ್ಟ್ ಕೂಡ ಸರ್ಕಾರಕ್ಕೆ ಇದೇ ವಿಚಾರವಾಗಿ ಚಾಟಿ ಬೀಸಿದೆ. ಭಾರತದಲ್ಲಿ ಲೀಡರ್ ಆಫ್ ಅಪೋಸಿಷನ್ LOP ಸ್ಥಾನದಲ್ಲಿರುವಂತಹ ಒಬ್ಬರ ಪೌರತ್ವದ ವಿಚಾರವನ್ನೇ ಪ್ರಶ್ನೆ ಮಾಡಿರುವಾಗ ನೀವು ಈ ವಿಚಾರವನ್ನು ಆದಷ್ಟು ಬೇಗ ಮುಗಿಸಬೇಕು. ಅವರು ಪ್ರಜೆ ಹೌದಾಗಿದ್ದರೆ ಹೌದು, ಅಲ್ಲ ಆಗಿದ್ದರೆ ಅಲ್ಲ. ಇದನ್ನು ನೀವು ದೇಶದ ಜನತೆಗೆ ತೋರಿಸಲೇಬೇಕು. ಹಾಗಾಗಿ ನೀವು ಈ ಒಂದು ವಿಚಾರದಲ್ಲಿ ಬಹಳ ವೇಗವಾಗಿ ಕೆಲಸವನ್ನು ಮಾಡಬೇಕು ಅಂತ ದೆಹಲಿ ಹೈಕೋರ್ಟ್ ಸರ್ಕಾರಕ್ಕೆ ಚಾಟಿಯನ್ನು ಬೀಸಿತ್ತು. ಈಗ ಸರ್ಕಾರವೂ ಕೂಡ ಅಲರ್ಟ್ ಆಗಿದೆ. ಒಟ್ಟಾರೆಯಾಗಿ ಗೆಳೆಯರೆ, Rahul Gandhi ದ್ವಿಪೌರತ್ವ ವಿಚಾರ ಮತ್ತೆ ಈಗ ಮುನ್ನೆಲೆಗೆ ಬಂದಿದೆ. ಇದು ಇನ್ನು ಯಾವ ಹಂತಕ್ಕೆ ಹೋಗುತ್ತೆ ಅಂತ ಕಾದು ನೋಡಬೇಕು. ಒಂದು ವೇಳೆ Rahul Gandhi ಅವರು ಏನಾದರೂ ದ್ವಿಪೌರತ್ವವನ್ನು ಹೊಂದಿಲ್ಲ ಅಂತ ಆದರೆ ಅವರಿಗೆ ಯಾವುದೇ ರೀತಿಯಾಗಿರುವಂತಹ ಸಂಕಷ್ಟ ಎದುರಾಗೋದಿಲ್ಲ. ಕೋರ್ಟ್ನಲ್ಲಿ ಒಂದಷ್ಟು ಕೇಸು ಅದೆಲ್ಲವೂ ಕೂಡ ಆಗತ್ತೆ. ಒಟ್ಟಾರೆಯಾಗಿ Rahul Gandhi ದ್ವಿಪೌರತ್ವದ ವಿಚಾರವಾಗಿ ಈಗ ಆಗಿರುವಂತಹ ಮೇಜರ್ ಡೆವಲಪ್ಮೆಂಟ್ ಏನು ಅಂದರೆ, ಈಗ ಒಂದಷ್ಟು ದಾಖಲೆಗಳು ಬಂದಿವೆ ಅನ್ನುವಂತಹ ವಿಚಾರ ಈಗ ಸದ್ದು ಮಾಡ್ತಾ ಇದೆ. ಇದು ಗೆಳೆಯರೆ, Rahul Gandhi ದ್ವಿಪೌರತ್ವದ ವಿಚಾರವಾಗಿ ಮತ್ತೆ ಮುನ್ನೆಲೆಗೆ ಬಂದಿರುವಂತಹ ವಿಚಾರ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.